ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ವೇಣುಗಣಪತಿ. ಮೊದಲಿಗೆ ಮುಖ್ಯಾಂಶಗಳು. ಮುಂದಿನ ಮುಂಗಾರಿನಲ್ಲಿ ಇನ್ನೂರ ಆರು ಎಕರೆಯಲ್ಲಿ ಬಿತ್ತನೆಯ ಗುರಿ ಇಟ್ಟುಕೊಂಡಿರುವ ಕೃಷಿ ಇಲಾಖೆ. ಭಾರತ ಸರ್ಕಾರ ಅಮೆರಿಕದೊಡನೆ ಗುಪ್ತವಾಗಿ ಒಪ್ಪಂದವನ್ನ ಮಾಡಿಕೊಂಡಿದೆ ಎಂದು ಆರೋಪಿಸಿದ ರೈತ ಮುಖಂಡ. ಸಮಗ್ರ ಕೃಷಿ ಪದ್ಧತಿಯಿಂದ ಟೊಮೆಟೊ ಮತ್ತು ಮೆಣಸಿನಲ್ಲಿ ಕೀಟದ ಸಮಸ್ಯೆಯನ್ನು ಹೋಗಲಾಡಿಸಿದ ತೆಲಂಗಾಣದ ರೈತರು. ಕುಲಾಂತರಿ ಬೆಳೆಗಳು ಕೃಷಿ ರಾಸಾಯನಿಕದ ಬಳಕೆಯನ್ನು ಹೆಚ್ಚಿಸುತ್ತಿವೆ ಎಂದ ವರದಿ. ಅಂತಾರಾಜ್ಯ ಮಾರಾಟವನ್ನು ಉತ್ತೇಜಿಸಲು ಇ ನಾಮ್ ಟೂ ಪಾಯಿಂಟ್ ಓ ಆರಂಭಿಸಲಿರುವ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ಬಂದ ಕೂಡಲೇ ನೀರಾವರಿ ಯೋಜನೆಗಳು ಆರಂಭವಾಗಲಿವೆ ಎಂದ ಮುಖ್ಯಮಂತ್ರಿಗಳು. ಇದೀಗ ವಾರ್ತೆಗಳ ವಿವರ. ಮುಂದಿನ ಮುಂಗಾರಿನಲ್ಲಿ ಇನ್ನೂರ ಆರು ಎಕರೆಯಲ್ಲಿ ಬಿತ್ತನೆಯ ಗುರಿ ಇಟ್ಟುಕೊಂಡಿರುವ ಕೃಷಿ ಇಲಾಖೆ. ಭಾರತೀಯ ಹವಾಮಾನ ಇಲಾಖೆ ಈ ಬಾರಿಯ ಮುಂಗಾರು ಸಾಮಾನ್ಯಕ್ಕಿಂತ ಅಧಿಕವಾಗಿರಲಿದೆ ಎಂದಿದೆ. ಈ ಮುನ್ಸೂಚನೆಯನ್ನು ಆಧಾರವಾಗಿಟ್ಟುಕೊಂಡು ಈ ಬಾರಿ Karnataka ದಲ್ಲಿ ಇನ್ನೂರ ಆರು ಎಕರೆಯಲ್ಲಿ ಬಿತ್ತನೆ ಮಾಡಿಸಲು ಕೃಷಿ ಇಲಾಖೆ ನಿರ್ಧರಿಸಿದೆ. ಹಿಂದಿನ ವರ್ಷ ಉತ್ತಮವಾಗಿ ಮಳೆಯಾಗಿತ್ತು. ಇದರಿಂದ ಇನ್ನೂರ ಆರು ಬಿಂದು ಐದು ಎಕರೆ ಪ್ರದೇಶದಲ್ಲಿ ರೈತರು ಬಿತ್ತನೆ ಕಾರ್ಯವನ್ನ ಕೈಗೊಂಡಿದ್ದರು. ಇದು ಹಿಂದಿನ ವರ್ಷ ಕೃಷಿ ಇಲಾಖೆ ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚಾಗಿತ್ತು. ಈ ಬಾರಿ ಕೂಡ ಉತ್ತಮವಾಗಿ ಮಳೆಯಾದರೆ ಹಿಂದಿನ ವರ್ಷದ ಒಟ್ಟಾರೆ ಬಿತ್ತನೆ ಕ್ಷೇತ್ರದಷ್ಟಾದರೂ ರೈತರು ಬೆಳೆ ಹಾಕಬೇಕು ಎನ್ನುವುದು ಕೃಷಿ ಇಲಾಖೆಯ ಗುರಿ. ಒಟ್ಟಾರೆ ನೂರ ಹನ್ನೊಂದು ಬಿಂದು ನಾಲ್ಕು ಲಕ್ಷ ಟನ್ ಕೃಷಿ ಉತ್ಪನ್ನವನ್ನ ರೈತರು ಪಡೆಯಬೇಕು. ಇದಕ್ಕಾಗಿ ಬೇಕಾಗುವ ಬಿತ್ತನೆ ಬೀಜ, ರಸಗೊಬ್ಬರಗಳನ್ನು ತಯಾರು ಮಾಡಿ ಇಟ್ಟುಕೊಳ್ಳಿ ಎಂದು ಕೃಷಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದೆ. ಎಲ್ಲೂ ಸಹ ಕೃಷಿ ಒಳಸುರಿಗಳ ಕೊರತೆ ಬಾರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಕೃಷಿ ಇಲಾಖೆಯದ್ದಾಗಿದೆ. ಭಾರತ ಸರ್ಕಾರ ಅಮೆರಿಕದೊಡನೆ ಗುಪ್ತವಾಗಿ ಒಪ್ಪಂದವನ್ನ ಮಾಡಿಕೊಂಡಿದೆ ಎಂದು ಆರೋಪಿಸಿದ ರೈತ ಮುಖಂಡ. ಅಮೆರಿಕ ಮತ್ತು ಭಾರತದ ನಡುವೆ ಕಳೆದ ಕೆಲ ತಿಂಗಳಿಂದ ವ್ಯಾಪಾರದ ನಡುವೆ ಇರಿಸುಮುರಿಸು ಉಂಟಾಗಿತ್ತು. ನಾವು ಅವರ ಉತ್ಪನ್ನಗಳಿಗೆ ವಿಧಿಸುತ್ತಿರುವ ಸುಂಕವನ್ನ ಖಂಡಿಸಿ ಅಮೆರಿಕ ಭಾರತದಿಂದ ಬರುವ ಎಲ್ಲ ವಸ್ತುಗಳಿಗೆ ಶೇಕಡ ಇಪ್ಪತ್ತಾರರಷ್ಟು ತೆರಿಗೆ ಹಾಕುತ್ತೇನೆ ಎಂದಿತ್ತು. ಏಪ್ರಿಲ್ ಎರಡಕ್ಕೆ ಈ ನಿಯಮ ಅಮೆರಿಕದಲ್ಲಿ ಲಾಗೂ ಕೂಡ ಆಗಿತ್ತು. ಆದರೆ ಅದಕ್ಕೂ ಮೊದಲು ಅಮೆರಿಕದ ಉಪಾಧ್ಯಕ್ಷರು ಸೇರಿದಂತೆ ಹಲವಾರು ಪ್ರಮುಖರು ಭಾರತಕ್ಕೆ ಆಗಮಿಸಿ ಮಾತುಕತೆಗಳನ್ನು ನಡೆಸಿದ್ದರು. ನಿಯಮ ತಂದು ಒಂದೇ ದಿವಸದಲ್ಲಿ ಅಮೆರಿಕದ ಅಧ್ಯಕ್ಷರು ಈ ಹೊಸ ನಿಯಮವನ್ನ ಅನಿರ್ದಿಷ್ಟಾವಧಿಗೆ ತಡೆ ಹಿಡಿದಿದ್ದರು. ಮೊದಲಿದ್ದ ಹತ್ತು ಪ್ರತಿಶತ ತೆರಿಗೆ ಮಾದರಿಯನ್ನ ಮುಂದುವರೆಸಲಾಗಿತ್ತು. ಈ ಹಠಾತ್ ನಿರ್ಧಾರ ಹಲವರ ಹುಬ್ಬೇರುವಂತೆ ಮಾಡಿತ್ತು. ಇದೀಗ ಅಖಿಲ ಭಾರತ ಕಿಸಾನ್ ಮಜ್ದೂರ್ ಸಂಘದ ಮುಖಂಡರಾದ ಸರ್ವಣ್ ಸಿಂಗ್ ಪಾಂಧೇರ್ ಈ ನಿರ್ಧಾರದ ಹಿಂದೆ ಅಗೋಚರ ಸತ್ಯ ಇದೆ. ಅಮೆರಿಕದ ಉಪಾಧ್ಯಕ್ಷರು ಭಾರತಕ್ಕೆ ಬಂದಾಗ ಹಲವಾರು ರಹಸ್ಯ ಮಾತುಕತೆಗಳಾಗಿವೆ. ಅಲ್ಲಿ ನಮ್ಮ ಸರ್ಕಾರ ಕಡಿಮೆ ಸುಂಕದಲ್ಲಿ ಅಮೆರಿಕದ ಹಾಲಿನ ಉತ್ಪನ್ನಗಳು, ಮೆಕ್ಕೆಜೋಳ ಮುಂತಾದವನ್ನ ತರಿಸಿಕೊಳ್ಳಲು ಒಪ್ಪಿದೆ. ತನ್ನ ಬೇಡಿಕೆಗೆ ಭಾರತ ಸರ್ಕಾರ ಒಪ್ಪಿದ್ದರಿಂದ ಅಮೆರಿಕ ತೆರಿಗೆಯನ್ನ ಕಡಿಮೆ ಮಾಡಿದೆ. ನಮ್ಮ ಸರ್ಕಾರ ತನ್ನ ದೇಶದ ರೈತರ ಹಿತಾಸಕ್ತಿಯನ್ನು ಕಾಪಾಡುವುದರ ಬದಲಿಗೆ ಅಮೆರಿಕದ ಗುಲಾಮವಾಗಿದೆ ಎಂದು ಆರೋಪಿಸಿದ್ದಾರೆ.
ಸಮಗ್ರ ಕೃಷಿ ಪದ್ಧತಿಯಿಂದ ಟೊಮೆಟೊ ಮತ್ತು ಮೆಣಸಲ್ಲಿ ಕೀಟದ ಸಮಸ್ಯೆಯನ್ನು ಹೋಗಲಾಡಿಸಿದ ತೆಲಂಗಾಣದ ರೈತರು. ತೆಲಂಗಾಣದ ಯಲ್ಲಾರೆಡ್ಡಿಪೇಟೆಯ ಸುತ್ತಮುತ್ತಲು ರೈತರು ಅತಿ ಹೆಚ್ಚಾಗಿ ತರಕಾರಿಯನ್ನು ಬೆಳೆಯುತ್ತಾರೆ. ಟೊಮೆಟೊ ಮತ್ತು ಮೆಣಸಿನಕಾಯಿ ಪ್ರಮುಖವಾಗಿ ಕಂಡುಬರುವ ಬೆಳೆಗಳು. ಬೇರೆಲ್ಲ ಕಡೆ ಇರುವಂತೆ ಇಲ್ಲಿಯೂ ಕೂಡ ಕೀಟಗಳ ಹಾವಳಿ ಹೆಚ್ಚಿತ್ತು. ಇದರಿಂದ ರೈತರ ಇಳುವರಿ ತುಂಬಾ ಕಡಿಮೆ ಆದ ಉದಾಹರಣೆಗಳು ಸಾಕಷ್ಟಿದ್ದವು. ಇದನ್ನು ಗಮನಿಸಿದ ಜಿಲ್ಲಾ ಕೃಷಿ ವಿಸ್ತರಣಾ ಅಧಿಕಾರಿಗಳಾದ ಟಿ ನಟರಾಜನ್ ಅವರು ಊರಿನ ಹಲವಾರು ಯುವ ಆಸಕ್ತ ರೈತರನ್ನ ಒಗ್ಗೂಡಿಸಿ ನೂತನ ಸಾಹಸಕ್ಕೆ ಇಳಿದಿದ್ದರು. ರೈತರು ಕೇವಲ ರಾಸಾಯನಿಕ ಗೊಬ್ಬರ, ಕೀಟನಾಶಕವನ್ನು ಮಾತ್ರ ಬಳಸುತ್ತಿರುವುದನ್ನು ಗಮನಿಸಿದ ಅವರು ಸಮಗ್ರ ಕೃಷಿ ಪದ್ಧತಿಯನ್ನ ರೈತರ ನಡುವೆ ಪ್ರಚಲಿತಗೊಳಿಸುತ್ತಿದ್ದಾರೆ. ಮಣ್ಣಿನ ಫಲವತ್ತತೆ ಹೆಚ್ಚಿಸಲು ಕೊಡುತ್ತಿರುವ ಎನ್ಪಿಕೆ ರಸಗೊಬ್ಬರಗಳ ಜೊತೆಗೆ ಸಾವಯವ ಗೊಬ್ಬರ, ಸೂಕ್ಷ್ಮಾಣುಜೀವಿಗಳು, ಕೀಟಾರ್ಷಕ ಕೀಟಾಕರ್ಷಕ ಬಲೆಗಳು ಮುಂತಾದವನ್ನ ರೈತರು ಬಳಸುವಂತೆ ಪ್ರೇರೇಪಿಸಿದ್ದಾರೆ. ಇದೆಲ್ಲದರ ಪರಿಣಾಮದಿಂದ ಈ ಬಾರಿ ಕೀಟಗಳ ಹಾವಳಿ ಇಲ್ಲದೆ ರೈತರು ಬಂಪರ್ ಬೆಳೆ ತೆಗೆದಿದ್ದು ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಕುಲಾಂತರಿ ಬೆಳೆಗಳು ಕೃಷಿ ರಾಸಾಯನಿಕದ ಬಳಕೆಯನ್ನು ಹೆಚ್ಚಿಸುತ್ತಿವೆ ಎಂದ ವರದಿ. ಕೀಟಗಳಿಂದ ಬೆಳೆಗಳನ್ನು ರಕ್ಷಿಸಲು, ಉತ್ತಮ ಇಳುವರಿ ಪಡೆಯಲು ಮತ್ತು ಕೀಟನಾಶಕದ ಬಳಕೆಯನ್ನು ಕಡಿಮೆ ಮಾಡಲು ಕುಲಾಂತರಿ ತಳಿಗಳನ್ನು ಅಭಿವೃದ್ಧಿ ಮಾಡಲಾಗಿದೆ. ಬಿಟಿ ಹತ್ತಿ, ಬಿಟಿ ಬದನೆಯಲ್ಲಂತೂ ಕಾಯಿ ಕೊರಕದ ನಿಯಂತ್ರಣ ಕುಲಾಂತರಿ ತಳಿಗಳ ಪ್ರಮುಖ ಕೆಲಸವಾಗಿತ್ತು. ಕುಲಾಂತರಿ ತಳಿಗಳು ನಿಜವಾಗಿಯೂ ಕೃಷಿ ರಾಸಾಯನಿಕದ ಬಳಕೆಯನ್ನ ಕಡಿಮೆ ಮಾಡುತ್ತಿವೆಯಾ ಎನ್ನುವುದರ ಬಗ್ಗೆ ವಾಷಿಂಗ್ಟನ್ನ ಪರ್ಡ್ಯೂ ಯೂನಿವರ್ಸಿಟಿ, ಲೀ ಯೂನಿವರ್ಸಿಟಿ ಮತ್ತು ಅಂತಾರಾಷ್ಟ್ರೀಯ ಹತ್ತಿ ಸಲಹಾ ಸಮಿತಿಯವರು ಜಂಟಿಯಾಗಿ ಅಧ್ಯಯನ ನಡೆಸಿದ್ದಾರೆ. ಅವರ ಅಧ್ಯಯನದಲ್ಲಿ ತಿಳಿದು ಬಂದ ಸತ್ಯಗಳು ಇಂತಿವೆ. ಎರಡ್ ಸಾವಿರದ ಎರಡರಲ್ಲಿ ಬಿಟಿ ಹತ್ತಿ ಭಾರತದಲ್ಲಿ ಬಳಕೆಗೆ ಬಂದ ಮೇಲೆ ರೈತರು ಕಡಿಮೆ ಕೀಟನಾಶಕವನ್ನ ಬಳಸತೊಡಗಿದ್ದರು. ಇದರಿಂದ ಖರ್ಚು ಕಡಿಮೆ ಆಗಿ ರೈತರಿಗೆ ಉತ್ತಮ ಲಾಭ ಆಗಿದೆ. ಆದರೆ ರೈತರ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಎರಡ್ ಸಾವಿರದ ಹತ್ತರ ಈಚೆಗೆಲ್ಲ ಕೀಟಗಳು ನಿಧಾನವಾಗಿ ಬೀಟಿಗೆ ನಿರೋಧಕತೆಯನ್ನ ಬೆಳೆಸಿಕೊಳ್ಳತೊಡಗಿದವು ಅಥವಾ ಹತ್ತಿಗೆ ಹೊಸ ಹೊಸ ಕೀಟಗಳು ಬಾಧಿಸತೊಡಗಿದವು. ಈಗಂತೂ ಗುಲಾಬಿ ಕಾಯಿ ಕೊರಕ ಸಂಪೂರ್ಣವಾಗಿ ಬೀಟಿಗೆ ನಿರೋಧಕತೆಯನ್ನ ಬೆಳೆಸಿಕೊಂಡು ಬಿಟ್ಟಿದೆ. ಇದರಿಂದ ಭಾರತದ ಹತ್ತಿ ಬೆಳೆಗಾರರು ಬೀಟಿ ಬರುವುದಕ್ಕಿಂತ ಮುಂಚೆ ಸಿಂಪಡಣೆ ಮಾಡುತ್ತಿದ್ದಕ್ಕಿಂತ ಮೂವತ್ತೇಳು ಪ್ರತಿಶತ ಹೆಚ್ಚು ಕೀಟನಾಶಕವನ್ನ ಬಳಸುತ್ತಿದ್ದಾರೆ. ಇದೇ ಪರಿಸ್ಥಿತಿ ಪ್ರಪಂಚದ ಬೇರೆ ಬೇರೆ ದೇಶದ ಹತ್ತಿ ಬೆಳೆಗಾರರದ್ದಾಗಿದೆ. ಕೆಲ ಬೆಳೆಗಳಲ್ಲಿ ಕುಲಾಂತರಿ ತಳಿಗಳನ್ನು ಬಿಡುಗಡೆ ಮಾಡಿದಾಗ ಅವು ಗ್ಲೈಫೋಸೆಟ್ ನಿರೋಧಕ ಎಂದು, ಇದರಿಂದ ಕಳೆ ನಿಯಂತ್ರಣ ಸುಲಭ, ಕೂಲಿಯಾಳುಗಳ ಖರ್ಚು ಉಳಿಯುತ್ತದೆ ಎನ್ನಲಾಗಿತ್ತು. ಅಮೆರಿಕದ ಸೋಯಾಬೀನ್ ಬೆಳೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕೇವಲ ಒಂಬತ್ತು ಬಿಂದು ಎರಡು ಮಿಲಿಯನ್ ಎಕರೆ ಪ್ರದೇಶದಲ್ಲಿ ಗ್ಲೈಫೋಸೇಟ್ ಅನ್ನ ಬಳಸಲಾಗುತ್ತಿತ್ತು. ಆದರೆ ಕುಲಾಂತರಿ ಸೋಯಾಬೀನ್ ಬಂದ ಮೇಲೆ ಗ್ಲೈಫೋಸೇಟ್ ಅನ್ನು ನಂಬಿಕೊಂಡು ಬೆಳೆ ಬೆಳೆಯುವ ಸೋಯಾಬೀನ್ ಹೊಲಗಳ ಸಂಖ್ಯೆ ಶೇಕಡ ಎಂಬತ್ತೇಳರಷ್ಟು ಹೆಚ್ಚಾಗಿ ನೂರ ಹದಿಮೂರು ಮಿಲಿಯನ್ ಎಕರೆಗೆ ತಲುಪಿದೆ. ಮೊನ್ಸ್ಯಾಂಟೋ ಕಂಪನಿ ಆವಾಗ ಯಾವುದೇ ಕಳೆಗಳು ಕೂಡ ಗ್ಲೈಫೋಸೇಟ್ಗೆ ನಿರೋಧಕತೆಯನ್ನ ಬೆಳೆಸಿಕೊಳ್ಳುವುದಿಲ್ಲ ಎಂದಿತ್ತು. ಆದರೆ ಇವತ್ತಿಗೆ ಅಮೆರಿಕಾದಲ್ಲೇ ಹಲವಾರು ಕಳೆಗಳು ನಿರೋಧಕತೆಯನ್ನ ಬೆಳೆಸಿಕೊಂಡಿವೆ.
ಇದರಿಂದ ರೈತರು ಹಲವಾರು ಬಾರಿ ಕಳೆನಾಶಕವನ್ನ ಸಿಂಪಡಿಸುತ್ತಿದ್ದಾರೆ. ದಕ್ಷಿಣ ಅಮೆರಿಕ, ಕೆನಡಾ ಮತ್ತು ಆಸ್ಟ್ರೇಲಿಯಾದಲ್ಲೂ ಕೂಡ ಕುಲಾಂತರಿ ತಳಿಗಳಿಗೆ ಹೆಚ್ಚು ಹೆಚ್ಚು ಕಳೆ, ಕೀಟ ಅಥವಾ ರೋಗನಾಶಕವನ್ನ ಸಿಂಪಡಿಸುತ್ತಿದ್ದಾರೆ. ಕುಲಾಂತರಿ ಬೆಳೆಗಳು ಇಳುವರಿ ಹೆಚ್ಚುವಲ್ಲಿ ಸಹಾಯ ಮಾಡಿರುವುದು ಸತ್ಯ. ಆದರೆ ಅದರ ಜೊತೆಗೆ ನೀಡಿದ್ದ ಕೃಷಿ ರಾಸಾಯನಿಕಗಳ ಬಳಕೆಯನ್ನ ಕಡಿಮೆ ಮಾಡುತ್ತೇವೆ ಎಂಬ ಆಶ್ವಾಸನೆ ಆರಂಭದಲ್ಲಿ ಸತ್ಯವಾದರೂ ತದನಂತರ ಸುಳ್ಳಾಗಿದೆ ಎಂದು ಜಂಟಿ ಅಧ್ಯಯನ ತಿಳಿಸಿಕೊಟ್ಟಿದೆ. ಈವಾಗ ಒಂದು ವಾಣಿಜ್ಯ ವಿರಾಮ.
ಗಿಳಿ, ನವಿಲು, ಕಾಗೆ, ಮೈನಾ ಮುಂತಾದ ಹಕ್ಕಿಗಳ ಉಪಟಳ ಹಣ್ಣು, ಕಾಳು, ಧಾನ್ಯದ ಬೆಳೆಗಳಲ್ಲಿ ಮಿತಿಮೀರಿದೆ. ತಮಟೆ, ಪಟಾಕಿ, ಕೂಗು, ರಿಬ್ಬನ್ ಇದೀಗ ಕೆಲಸ ಮಾಡುತ್ತಿಲ್ಲ. ಹಕ್ಕಿ ಬೆದರಿಸಿ ಓಡಿಸಲು ಬಂದಿರುವ ವೈಜ್ಞಾನಿಕ ಉಪಾಯ ಗ್ರೆಸ್ ಇಕೋ ಸೈನ್ಸಸ್ನವರ ಜೈವಿಕ ಧ್ವನಿ ತಂತ್ರಜ್ಞಾನ. ಅತ್ಯಲ್ಪ ಖರ್ಚಿನಲ್ಲಿ ಸುಸ್ಥಿರ ಪರಿಹಾರ, ದೀರ್ಘಕಾಲ ಪರಿಣಾಮಕಾರಿ. ದಾಳಿಂಬೆ, ಸೀಬೆ, ಮಾವು, ಚಿಕ್ಕು ಇತ್ಯಾದಿಗಳನ್ನು ಪ್ರಾಣಿ ಪಕ್ಷಿಗಳಿಂದ ರಕ್ಷಿಸಿಕೊಳ್ಳಿ. ಗ್ರೆಸ್ ಇಕೋ ಸೈನ್ಸಸ್. ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ. ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್.
ಮಂಗ, ಹಂದಿ, ಕಾಡೆಮ್ಮೆ, ಜಿಂಕೆ, ಆನೆ ಮುಂತಾದ ವನ್ಯಪ್ರಾಣಿಗಳ ಕಾಟದಿಂದ ಬೇಸತ್ತಿದ್ದೀರಾ? ಚಿಂತಿಸಬೇಡಿ. ಗ್ರಸ್ ಇಕೋಸೈನ್ಸಸ್ ಅವರ ಜೈವಿಕ ಧ್ವನಿ ತಂತ್ರಜ್ಞಾನ ನಿಮ್ಮ ನೆರವಿಗಿದೆ. ಕಾಫಿ, ಕೋಕೋ, ತೆಂಗು, ಅಡಿಕೆ, ದಾಳಿಂಬೆ, ಬಾಳೆ, ಹೂ, ಹಣ್ಣು, ತರಕಾರಿ, ಭತ್ತ, ಕಬ್ಬು ಬೆಳೆ ಸಂರಕ್ಷಿಸಿ. ಅಂತಾರಾಷ್ಟ್ರೀಯ ತಂತ್ರಜ್ಞಾನ, ಕೈಗೆಟುಕುವ ಬೆಲೆ. ಏರ್ಪೋರ್ಟ್ ಅಳವಡಿಸಿದ ತಂತ್ರಜ್ಞಾನ ಈಗ ನಿಮ್ಮ ತೋಟ ರಕ್ಷಣೆಗೆ ಗ್ರಸ್ ಎಕೋ ಸೈನ್ಸಸ್.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಅಂತಾರಾಜ್ಯ ಮಾರಾಟವನ್ನ ಉತ್ತೇಜಿಸಲು ಇ ನಾಮ್ ಟೂ ಪಾಯಿಂಟ್ ಓ ಆರಂಭಿಸಲಿರುವ ಕೇಂದ್ರ ಸರ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇ ನಾಮ್ ಮಾರುಕಟ್ಟೆಯಲ್ಲಿ ಕೇವಲ ಇಪ್ಪತ್ತೊಂದು ಕೋಟಿ ರೂಪಾಯಿ ಅಂತಾರಾಜ್ಯಗಳ ವ್ಯಾಪಾರ ವಹಿವಾಟು ನಡೆದಿದೆ. ಇದು ಕಳೆದ ವರ್ಷಕ್ಕೆ ಹೋಲಿಸಿದರೆ ಬರೋಬ್ಬರಿ ಐವತ್ತು ಪ್ರತಿಶತ ಕಡಿಮೆ. ಕೇಂದ್ರ ಸರ್ಕಾರವೇನೋ ದೇಶದಾದ್ಯಂತ ಒಂದು ಸಾವಿರದ ನಾಲ್ಕುನೂರ ಮಾರುಕಟ್ಟೆಗಳನ್ನ ಇ ನಾಮ್ ಅಡಿಯಲ್ಲಿ ತಂದು ದೇಶದ ಯಾವುದೇ ಮೂಲೆಯಲ್ಲಿರುವ ರೈತರು ಯಾರಿಗಾದರೂ ತಮ್ಮ ಉತ್ಪನ್ನವನ್ನ ಮಾರಬಹುದು ಎಂದಿತ್ತು. ಆದರೆ ಸ್ಥಳೀಯವಾಗಿ ಇನಾಮ್ನಿಂದ ತಮ್ಮ ಉತ್ಪನ್ನವನ್ನ ಮಾರಿದಷ್ಟು ಸುಲಭವಾಗಿ ರೈತರು ಪರರಾಜ್ಯದವರಿಗೆ ಮಾರುತ್ತಿಲ್ಲ. ಸಾಗಣೆ ವೆಚ್ಚ, ತಮ್ಮಲ್ಲಿಗೆ ಬರುವ ತನಕ ಗುಣಮಟ್ಟ ಹಾಳಾಗುವ ಸಾಧ್ಯತೆಯ ಸಬೂಬು ಹೇಳಿ ವ್ಯಾಪಾರಿಗಳು ಕೂಡ ಬೇರೆ ರಾಜ್ಯದ ರೈತರಿಂದ ಉತ್ಪನ್ನವನ್ನ ಖರೀದಿಸುತ್ತಿಲ್ಲ. ರೈತರು ಇನಾಮ್ನ ಪ್ರಯೋಜನವನ್ನ ಹೆಚ್ಚಾಗಿ ಪಡೆದುಕೊಳ್ಳುತ್ತಿದ್ದಾರೆ. ಆದರೆ ತಮ್ಮ ರಾಜ್ಯದಲ್ಲಿ ಅಥವಾ ಸ್ಥಳೀಯ ಮಾರುಕಟ್ಟೆಯಲ್ಲಿ ಬೆಲೆ ಕಡಿಮೆ ಇದ್ದಾಗ ಬೇರೆ ರಾಜ್ಯಗಳಿಗೆ ತಮ್ಮ ಉತ್ಪನ್ನವನ್ನು ಮಾರಿದರೆ ಇನ್ನೂ ಹೆಚ್ಚಿನ ಲಾಭ ಗಳಿಸಬಹುದು. ಇದಕ್ಕಾಗಿ ಸಾರಿಗೆ ವ್ಯವಸ್ಥೆಯನ್ನ ಸರಿ ಮಾಡಿ ಶೀತಲೀಕರಣ ಘಟಕಗಳನ್ನ ಎಲ್ಲ ಕಡೆ ಸ್ಥಾಪಿಸಿ ಇ ನಾಮ್ನ ಎರಡನೇ ಆವೃತ್ತಿಯನ್ನ ಬಿಡುಗಡೆ ಮಾಡಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ.
ಕೃಷಿ ವಹಿವಾಟನ್ನು ಹೆಚ್ಚಿಸುವತ್ತ ಗಮನಹರಿಸಲು ನಿರ್ಧರಿಸಿದ ಭಾರತ ಮತ್ತು ಇರಾನ್. ಬ್ರೆಜಿಲ್ನಲ್ಲಿ ಬ್ರಿಕ್ಸ್ ದೇಶಗಳ ಕೃಷಿ ಸಚಿವರ ಸಮಾವೇಶ ನಡೆದಿದ್ದನ್ನ ನಾವು ಈಗಾಗಲೇ ವರದಿ ಮಾಡಿದ್ದೇವೆ. ಇದೇ ಸಮಾವೇಶದಲ್ಲಿ ಭಾಗವಹಿಸಲು ಇರಾನ್ನ ಕೃಷಿ ಸಚಿವರಾದ ಗೋಲಾಮ್ ರೇಜಾ ನೌರಿ ಗೌಜಿಲ್ಲೆ ಅವರು ಆಗಮಿಸಿದ್ದರು. ಈ ಸಮಯದಲ್ಲಿ ಭಾರತದೊಂದಿಗೆ ಕೃಷಿ ವ್ಯಾಪಾರವನ್ನ ಇನ್ನಷ್ಟು ಹೆಚ್ಚಿಸುವ ಇಂಗಿತವನ್ನ ಅವರು ವ್ಯಕ್ತಪಡಿಸಿದ್ದರು. ಸದ್ಯಕ್ಕೆ ವಾರ್ಷಿಕವಾಗಿ ಭಾರತ ಮತ್ತು ಇರಾನ್ ಸುಮಾರು ಒಂದು ಬಿಲಿಯನ್ ಡಾಲರ್ ಮೌಲ್ಯದ ಕೃಷಿ ಉತ್ಪನ್ನಗಳನ್ನ ಕೊಂಡು ತೆಗೆದುಕೊಳ್ಳುತ್ತಿವೆ. ಇದನ್ನ ಇನ್ನಷ್ಟು ಹೆಚ್ಚಿಸಲು ಬರುವ ಮೂರು ತಿಂಗಳ ಒಳಗೆ ಉಭಯ ದೇಶಗಳ ಜಂಟಿ ಕಮಿಟಿಯನ್ನು ನಿರ್ಮಿಸಲು ನಿರ್ಧರಿಸಲಾಗಿದೆ. ಆ ಕಮಿಟಿ ಎರಡೂ ದೇಶಗಳ ಕೃಷಿ ವ್ಯಾಪಾರ ಸುಲಭವಾಗಿ ಆಗುವಂತೆ ನೋಡಿಕೊಳ್ಳಲಿದೆ. ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ಬಂದ ಕೂಡಲೇ ನೀರಾವರಿ ಯೋಜನೆಗಳು ಆರಂಭವಾಗಲಿವೆ ಎಂದ ಮುಖ್ಯಮಂತ್ರಿಗಳು. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ರೈತರಿಗೆ ಸುಮಾರು ನಲವತ್ತು ಕೋಟಿ ರೂಪಾಯಿ ಮೌಲ್ಯದ ಕೃಷಿ ಉಪಕರಣಗಳನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು, ಇತ್ತೀಚಿನ ದಿನಗಳಲ್ಲಿ ಯಂತ್ರೋಪಕರಣ ಉಪಯೋಗ ಕೃಷಿಯಲ್ಲಿ ಹೆಚ್ಚುತ್ತಿರುವುದರ ಬಗ್ಗೆ, ಕೂಲಿಯಾಳುಗಳ ಸಮಸ್ಯೆ ಇರುವ ಸಂದರ್ಭದಲ್ಲಿ ಇವುಗಳ ಮಹತ್ವದ ಬಗ್ಗೆ ವಿವರಿಸಿದರು. ಬೆಳಗಾವಿ ರೈತರಿಗೆ ಸಹಾಯವಾಗಬಲ್ಲ ಮಹಾದಾಯಿ ಅಥವಾ ಕಳಸಾ ಬಂಡೂರಿ ಯೋಜನೆಯ ಬಗ್ಗೆ ಪ್ರಸ್ತಾಪಿಸುತ್ತಾ, ರಾಜ್ಯ ಸರ್ಕಾರ ನಾಲೆಗಳನ್ನ ಪೂರ್ತಿ ಮಾಡಲು ಬೇಕಾಗುವ ಎಲ್ಲ ಕಾರ್ಯವನ್ನ ಈಗಾಗಲೇ ಮಾಡಿ ಮುಗಿಸಿದೆ. ಯೋಜನೆಯ ಎಲ್ಲ ವಿವರವನ್ನ ಕೇಂದ್ರಕ್ಕೆ ಕಳಿಸಲಾಗಿದೆ. ಕೇವಲ ಇದೊಂದೇ ಯೋಜನೆ ಅಲ್ಲ, ರೈತರಿಗೆ ಸಹಾಯವಾಗಬಲ್ಲಂತಹ ಕೃಷ್ಣಾ ಮೇಲ್ದಂಡೆ ಪ್ರಾಜೆಕ್ಟ್, ಮೇಕೆದಾಟು ಅಣೆಕಟ್ಟು ಎಲ್ಲದಕ್ಕೂ ಕೇಂದ್ರದ ಅನುಮೋದನೆಗೆ ಕಾಯುತ್ತಿದ್ದೇವೆ. ಅಲ್ಲಿಂದ ಸರಿ ಎಂದು ಬಂದ ಮಾರನೇ ದಿನವೇ ಇಲ್ಲಿ ಕಾರ್ಯ ಆರಂಭವಾಗುತ್ತದೆ. ಆದರೆ ದುರಾದೃಷ್ಟವಶಾತ್ ನಮ್ಮ ರೈತರ ಅಳಲು ಕೇಂದ್ರದ ಕಿವಿಗೆ ಬೀಳುತ್ತಿಲ್ಲ ಎಂದು ಟೀಕಿಸಿದರು. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಕ್ಕಾಗಿ ವೀಕ್ಷಿಸಿ FarmTV. ನಮಸ್ಕಾರ.